DFO Srinivas ಯಾವುದೇ ಕಾರಣಕ್ಕೆ ಯಾರಿಗೂ ಫೈರ್ ಮಾಡಬಾರ್ದು, ಅವನು ಜೀವಂತವಾಗಿ ಹಿಡಿಬೇಕು, ಈ ಕಂಡೀಷನ್ ಹಾಕಿದ್ರಲ್ಲ, ಈ ಕಂಡೀಷನ್ ಮೇಲೆ ಇವನು ಫೈರ್ ಮಾಡಲಿಲ್ಲ. ಹಾಗಾಗಿ ಏನ್ ಮಾಡ್ದ ಅವನು, ಹಿಂಗಿದ್ದವನು ಹಿಂದೆ ಹೋಗ್ತಾ ಹೋಗ್ತಾ ಹಿಂದೆ ಸರದಲ್ಲಿ ಜಂಪ್ ಆಗಿ ಹೊರಟೋಗ್ಬಿಟ್ಟ. ಹೊರಟೋದವನು ಯಾರಿಗೂ ಸಿಗಲಿಲ್ಲ, ತಿರ್ಗಾ ಹೊರಟೋದ. ಅವನು ಸಪ್ರೇಟ್ ಇದು ಕಟ್ಟಿದ. ಆಮೇಲೆ ಇನ್ವೆಸ್ಟಿಗೇಷನ್ ಟೀಮ್ ಬಂತು. ಅಲ್ಲಿ ಹೆಂಗಿದೆ ಅಂದ್ರೆ ಇನ್ವೆಸ್ಟಿಗೇಷನ್ ಟೀಮೇ ಬೇರೆ, ಇವರು ಅಟ್ಯಾಕ್ ಮಾಡೋ ಹಿಂಗೆ ಬೇರೆ, ಕೂಂಬಿಂಗ್ ಬೇರೆ, ಈ ಥರ ಹಲವಾರು ವಿಂಗ್ಗಳು. ಒಬ್ಬ ಆಫೀಸರ್ ಮಾಡೋ ಕೆಲಸಗಳಲ್ಲ ಇವು, ತುಂಬಾ ಜನ ಆಫೀಸರ್ಸ್ ಒಬ್ಬೊಬ್ರದ್ದು ಒಂದೊಂದು ಥರ ಅವ್ರ ಮಾಹಿತಿದಾರರು ಕಲೆಕ್ಟ್ ಮಾಡೋಕು ಈ ಥರ ನಡೀತಾ ಇರ್ತದೆ. ಅದರಲ್ಲಿ ತಪ್ಪಿಸ್ಕೊಂಡ್ಬಿಡ್ತಾನೆ ವೀರಪ್ಪನ್. ಇದು ಈ ವಿಷಯ ಯಾವಾಗ ಗೊತ್ತಾಗುತ್ತೆ, ಹರಿಕೃಷ್ಣ ಕೆಂಡಮಂಡಲ ಆಗ್ಬಿಡ್ತಾರೆ. DFO ಇಂದ ಇವತ್ತು ವೀರಪ್ಪನ್ ತಪ್ಪಿಸ್ಕೊಂಡ ಅಂತ ಹೇಳಿ ಮಾರನೇ ದಿನ ಮೀಟಿಂಗ್ ನಡೆಯುತ್ತೆ MM ಮಿಲ್ಸಲ್ಲಿ. KST ಅವರು ಮೀಟಿಂಗ್ ಮಾಡ್ತಾರೆ. ಮಾಡಿದರೆ ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ ಸರ್, ಅವ್ರು ಏನು DFO ಈ ಥರ ಮಾಡಿದರೆ ನಾವು ಹೆಂಗೆ ಆಪರೇಷನ್ ಮಾಡೋಕ್ಕಾಗ್ತದೆ, ಅವನು ಕೊಲ್ಲದಲ್ಲೇ ಬಂದಿದ್ದಾರಲ್ಲ ಸಿಕ್ಕಿರೋನ್ನ ಅಂತ ಕೇಡಿನ ಇವರು ಎಲ್ಲ ಹೇಳ್ಬಿಟ್ಟು ಎರಡಕ್ಕೊಂದು ತೀರ್ಮಾನ ಆಗ್ಬೇಕು, ನಾವು ಯಾವುದೇ ಕಾರಣಕ್ಕೆ ಪೊಲೀಸ್ ಇದ್ರೆ ನಾವೇ ತೀರ್ಮಾನ ಮಾಡಬೇಕು, ಅವ್ರ ಫಾರೆಸ್ಟೇ ಸಪ್ರೇಟ್, ಈಗ ಆಗೋ ಹೊತ್ತಿಗೆ ನಾವಿಲ್ಲ ನಮ್ಮ ಪ್ರಾಣಗಳು ಹೋಗ್ತವೆ ಅಂತ ಹೇಳಿದ್ರು. ಅಲ್ಲಿಂದ ಮುನಿಸ್ಕೊಂಡು ಅವ್ರು ಹೊರಟೋಗ್ಬಿಟ್ರು. ಯಾರು? ಹರಿಕೃಷ್ಣ ಅವರು ಹೊರಟೋದ್ರು. ಅಲ್ಲಿಂದ ಏನಾಗೋಯ್ತು, STF ಸ್ವಲ್ಪ ಕಾಲ ಸ್ಥಗಿತ, ಸ್ತಬ್ಧ ಆಗೋಯ್ತು. ಫಾರೆಸ್ಟೇ ಸಪ್ರೇಟ್ ಆಗೋದ್ರು, DFO ಶ್ರೀನಿವಾಸೇ ಸಪ್ರೇಟ್, ಪೊಲೀಸೇ ಸಪ್ರೇಟ್ ಆಗೋದ್ರು. ಅಲ್ಲಿಂದ ಏನು ಮಾಡಿದ್ರು, ಹಲವಾರು ಸಾರಿ ಇವರು ಹರಿಕೃಷ್ಣ ಅವರು ಈ ಥರ ಆಫೀಸರ್ಸ್ ಎಲ್ಲ ಸಿಕ್ಕಿದಾಗ ಹೇಳ್ತಾ ಇದ್ರು ಅವರು, ನೋಡಿ ಅವನು ತುಂಬ ನಂಬಿದಾನೆ ಶ್ರೀನಿವಾಸ್, ಇನ್ನು ಸ್ವಲ್ಪ ದಿನದಲ್ಲಿ ಅವನಿಂದಲೇ ಹತನಾಗ್ಬಿಡ್ತಾನೆ ಅವನು. ಯಾಕೆಂದ್ರೆ ಅವನು ಕ್ರೂಯಲ್ಗೆ ಹೋಗಿ ಇವನು ಪರಿವರ್ತನೆ ಮಾಡಬೇಕು, ಗಾಂಧಿ ತತ್ವ ಅಳವಡಿಸ್ಬೇಕು ಅಂತ ಹೇಳ್ಕೊಂಡು ಅಡ್ಡಾಡ್ತಾನೆ, ಇರೋದಿಲ್ಲ ಕಣ್ರಿ ಅವನು ಅಂತ ನಮ್ಗೆಲ್ಲ ಹೇಳ್ತಾ ಇದ್ರು. ಯಾರು? ಹರಿಕೃಷ್ಣ ಅವರು. ಅದು ಆದ ಸ್ವಲ್ಪ ದಿನಕ್ಕೆ ಏನಾಗೋಯ್ತು, ಕೆಲವು ತಿಂಗಳಿಗೆ ಈ DFO Srinivas ಅಂದರೆ 1991 ಎಲ್ ಅರ್ಜುನನು ಇದ್ದ, ಅಲ್ಲಿರ್ತಕ್ಕಂಥವ್ರಿಗೆಲ್ಲ ಸೆಟ್ಲ್ ಕಾಡಿಸ್ತಿದ್ರು. ಆಮೇಲೆ 12 ಬೋರ್ ಗನ್ನುಗಳಲ್ಲೂ ಕೂಡ ಫೈರಿಂಗ್ ಮಾಡಿಸಿದ್ದಾರೆ. ಹೀಗಿದ್ರು. ಅಲ್ಲಿ ನನಗೆ ಪೋಸ್ಟಿಂಗ್ ಆಗಿತ್ತು ಗೋಪಿನಾಥ್ ನಮಗೆ. ಇವ್ರು ಆಂಧ್ರ ಅಲ್ವಾ, ತೆಲುಗು. ಈ ತೆಲುಗಲ್ಲಿ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಿದ್ರು. ಈ ಥರ ಅವ್ರದ್ದು ರಾಜಮಂಡ್ರಿ ಇರೋದ್ರಿಂದ ನನಗೆ ತೆಲುಗು ಬರೋದ್ರಿಂದ ಅವ್ರಿಗೊಂಥರ ಏನೋ ಆಸೆ ಭಾಷೆ ಮೇಲೆ ಮಾತಾಡ್ತಿದ್ರು. ಆಯ್ತು, ಅವ್ರು ಹೇಳಿದರು, ಏನು చేసేದಪ್ಪ ನೀನು ಗಾಂಧಿ ತತ್ವವಾದಿ, వాళ్ళు ಉಗ್ರವಾದಿಲ್ ಥರ చేస్తారు ಅಂತ ಎಲ್ಲ ಹೇಳೋರು. ಆಮೇಲೆ ಎಷ್ಟೋ ಸಾರಿ ಅವರ ಕುಟುಂಬದ ಬಗ್ಗೆನೂ ಮಾತಾಡೋರು. ಅವ್ರಿಗಿಬ್ಬರು ಮಕ್ಕಳು, ಅವ್ರ ಹೆಂಡತಿ ಸುಮಾ ಅಂತ, ಮಗನ ಹೆಸರು ರವಿ, ಮಗಳ ಹೆಸರು ಸೌಮ್ಯ. ಈಗೇನೋ ಆಕೆ ತ್ರಿಲೋಚನ ಅಂತ ಏನೋ ಹೆಸರು ಇಟ್ಕೊಂಡಿದ್ದಾರೆ. ಸೊ ಇಬ್ಬರು ಮಕ್ಕಳು ಅವರಿಗೆ ಹೇಳೋರು. ಆದರೆ ಹೆಚ್ಚು ಕಾಲ ಅವ್ರು ಯಾವುದೇ ಊರಿಗೆ ಹೋಗಿದ್ದು ನಾನು ನೋಡೇ ಇಲ್ಲ. ಈ ಥರ ಇದ್ದರು, ಸರಳ ಜೀವನ. ಆ ಇನ್ಫಾರ್ಮೇಟ್ರ್ ಜೊತೆಗೆ ಮಲಗ್ತಾ ಇದ್ರು.
ಒಂದು ದಿನನೂ ಅವರು ಬೇಸರ ಪಟ್ಕೊಂಡಿಲ್ಲ. ಇವ್ರ ಹತ್ರ ಇರೋ ಗನ್ನುಗಳು ಕೂಡ ಹಂಗೆ ಇರ್ತಾ ಇದ್ವು. ಈಗೆಲ್ಲ ಇತ್ತು. ಇದ್ದಾಗ ಏನಾಗೋಯ್ತು, ಒಂದು ದಿನ ಅರ್ಜುನ ಆವಾಗಲೇ ಏನ್ ಮಾಡ್ದ, ಎಸ್ಕೇಪ್ ಆಗೋದ. ಮಾರಿಯಮ್ಮದೇನಾಯ್ತು, mariyamma ಯಾವಾಗ ಈ ಮೆಡಿಸಿನ್ ಇವೆಲ್ಲ ಕೊಟ್ಕೊಂಡಿದ್ರೋ, ಈ ವಿಷಯ ಎಲ್ಲ ಯಾವಾಗ ಎಸ್ಕೇಪ್ ಆಗೋದ ಅರ್ಜುನ ವೀರಪ್ಪನಿಗೆ ಒಂದು ಕತ್ರಷ್ಟು ಹೇಳ್ಬಿಟ್ಟ. ಇವರು ಮಾರಿಯಮ್ಮನ ಕರ್ಕೊಂಡು ಗೋಪಿನಾಥಮ್ಮು ಅಲ್ಲಿ ಇಲ್ಲಿ ಎಲ್ಲ ಡೇ ಅಂಡ್ ನೈಟ್ ಸುತ್ತಕ್ ಶುರುವಾದ್ರು. ಯಾರು? DFO. ಇವರು ಕಲ್ಪನೆ, ಊರಿನ ಜನ ಏನ್ ಮಾತಾಡಿದ್ರು, ಓ ಅವಳ ಜೊತೆಗೆ ಯಾರು ಏನೋ ಅಕ್ರಮ ಸಂಬಂಧ ಇರ್ಬೋದು ಅನ್ನೋ ಒಂದು ಪ್ರತೀತಿ ನಮ್ಮವರು ಯಾವುದೇ ಜನ. ಬಟ್ ಆತ ಅಪ್ಪಟ ಗೋಲ್ಡ್, ಯಾರು ಶ್ರೀನಿವಾಸನ್ ಅಂತ ವ್ಯಕ್ತಿ, ತನ್ನ ತಂಗಿ ತರ ಅವ್ರು ಕಾಣ್ತಾ ಇದ್ರು ಇವ್ರಿಗೆ. ಈ ವಿಷಯ ಯಾವಾಗ ಹೇಳ್ಬಿಟ್ಟು ಅರ್ಜುನ ಹೋಗಿ ಯಾರಿಗೆ, ವೀರಪ್ಪನಿಗೆ, ಇವನು ಇಷ್ಟೆಲ್ಲ ಬದಲಾವಣೆ ಮಾಡಿ ಅವನ್ನ ಆಶ್ರಯ ನೀಡಿದಂಥವನಿಗೆ ದ್ರೋಹ ಮಾಡದೆ ಅವನ ಅರ್ಜುನ ಮಾಡ್ಬಿಟ್ಟು ಎಲ್ಲ ಹೇಳಿದಾಗ ವೀರಪ್ಪನೊಂದು ಪತ್ರ ಬರೀತಾನೆ ತಂಗಿಗೆ, ತನ್ನ ರಕ್ತದಲ್ಲಿ, ತಮಿಳಲ್ಲಿ ಪತ್ರಿಕೆ, ತಮಿಳಲ್ಲಿ ಬರೀತಾನೆ. ಅವನು ಹೇಳ್ತಾನೆ, ಏ mariyamma ತಂಗಿ, ನಾನು ಇಡೀ ಕಾಡಿನ ರಾಜ, ಕಾಡಿನ ರಾಜನ ತಂಗಿ ನೀನು ನನ್ನ ಶತ್ರು ಜೊತೆಗೆ ಹೋಗಿ ಜೀಪ್ಗಳಲ್ಲಿ ಅಡ್ಡಾಡ್ತೀಯ, ಅವನ ಜೊತೆಗೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಯಾ, ನನ್ನ ಗೌರವ ಏನಾದೀತು, ನಿನಗೇನಾದ್ರು ಸ್ವಲ್ಪ ಅರ್ಥ ಮಾಡ್ಕೊಂಡಿದೀಯಾ? ಅಣ್ಣನ ಒಂದು ಗೌರವಕ್ಕೆ ಚ್ಯುತಿ ತರ್ತಾ ಇದೀಯಾ ನೀನು? ನಿನಗೆ 3 ಆಪ್ಷನ್ ಕೊಡ್ತೀನಿ, ಇಲ್ಲಾಂದ್ರೆ 3 ಆಪ್ಷನ್ ಚೆನ್ನಾಗಿ ಓದ್ಕೋ, ಮತ್ತೊಮ್ಮೆ ಓದ್ಕೋ ಅಂತ ಆ ಪತ್ರದಲ್ಲಿ ಬರುತ್ತೆ. ಏನಂದ್ರೆ, ಮೊದಲನೇದು ನೀನು ಇಲಿ ಪಾಷಾಣ ತಿಂದು ಸಾಯ್ಬೇಕು, ಎರಡನೇದು ನೀನು ನೇಣು ಹಾಕಬೇಕು, ಮೂರನೇದು ನೀನು ಅದಾಗಿಲ್ಲ ಅಂದ್ರೆ ಕಾವೇರಿ ನದಿನಲ್ಲಿ ಬಿದ್ದು ಸತ್ತೋಗ್ಬೇಕು. ಇವು 3 ಆಪ್ಷನ್. ಇವು 3 ಇಲ್ಲ ಅಂದ್ರೆ ನಾನೇ ಬಂದು ನಿನಗೆ ಗುಂಡೊಡಿಬೇಕು, ನಿನ್ನ ಅಣ್ಣ ತಂಗಿನ ಕೊಂದ ಅನ್ನ ಅಪಕೀರ್ತಿ ತರಬೇಡ, ನೀನ್ ಸತ್ತೋಗು ಅಂತೇಳಿ ಬರ್ದಿರ್ತಾನೆ. ಆ ಪತ್ರ ಸಿಕ್ಕಿದ ಮೇಲೆ ಈ mariyamma ಒಂಥರ ಸೈಕಾಲಜಿಕಲ್ ಫೀಲ್ ಆಗೋಗ್ತದೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ. ಕೊನೆಗೆ ಇವ್ರ ಹತ್ರನೂ ಹೋಗಿ ಮಾತಾಡ್ಸೋದಿಲ್ಲ, ಕ್ಲಿನಿಕ್ಗೆ ಬರಲ್ಲ, ಈ ಥರ ಸೈಕಾಲಜಿಕಲ್ ಎಫೆಕ್ಟ್ ಆಗುತ್ತೆ. ಏನು ಅಂತ ಯಾರಿಗೂ ಗೊತ್ತಾಗಲ್ಲ. ಸ್ವಲ್ಪ ಒಂದು ಮಾರನೇ ದಿನ ಆಕೆ ನೇಣು ಹಾಕೊಂಡು ಸತ್ತೋಗ್ಬಿಟ್ಟಿರ್ತಾಳೆ. ಇನ್ನು ಸ್ವಲ್ಪ ಸ್ವಲ್ಪ ಉಸಿರಿರುತ್ತೆ. ಅವಾಗ ನೇಣು ಹಾಕೊಂಡು ಇಂಥ ವಿಷಯ ಗೊತ್ತಾದಾಗ ಅವ್ರನ್ನ ತಗೊಂಡೋಗಿ ಮೆಟ್ಟೂರು ಆಸ್ಪತ್ರೆಗೆಲ್ಲ ಸೇರಿಸ್ತಾರೆ. ಅವಾಗ ಆಕೆ ಕೊನೆ ಹೆಸರು ಎಳಿತಾಳೆ, ಯಾವುದೇ ಮಾತಾಡಲ್ಲ, ಎಲ್ಲ ಸತ್ತೋಗ್ತಾಳೆ. ಸತ್ತೋಗಿದ್ದ ವಿಷಯ ಇಡೀ ಊರಿನ ಜನಕ್ಕೆಲ್ಲ ಗೊತ್ತಾಗ್ತದೆ. ಯಾಕೆ ನೇಣು ಹಾಕೊಂಡ್ರೆ ಅದೇ ಗೋಪಿನಾಥಮ್ಮಲ್ಲೇ ಎಲ್ಲ ಪೊಲೀಸ್ ಆಫೀಸರ್ಸ್ಗೂ ಗೊತ್ತಾಗ್ತದೆ. ಹೇಗೆ ನೋಡಿ ಹಿಂಗೆ ಸತ್ತೋಗ್ಬಿಟ್ಲು, ಏನು ಕಾರಣ, DFO ಅವ್ರಿಗೆ ಅಕ್ರಮ ಸಂಬಂಧ ಅಂತೆ ಏನೋ ಎಲ್ಲ ಪ್ರತೀತಿ ಆಯ್ತು, ನಮಗೂ ಕೇಳಿಸ್ಕೊತೀವಿ, ಜನರು ಮಾತಾಡಕ್ಕೆ ಶುರುವಾದರು. ಆಕೆನ ಮೆಟ್ಟೂರಿಂದ ಡೆಡ್ ಬಾಡಿ ತಗೊಂಬಂದು ಗೋಪಿನಾಥಮ್ಮಲ್ಲಿ ಮೆರವಣಿಗೆ ರೂಪದಲ್ಲಿ ಮಾಡಕ್ಕೆ ಎಲ್ಲ ಪೊಲೀಸ್ ಆಫೀಸರ್ಸು, ಊರಿನ ಗ್ರಾಮ ಜನತೆ ಎಲ್ಲ ಸೇರ್ಕೊಂಡು ಮೆರವಣಿಗೆ ಮಾಡಿ ಆಯ್ತು. ಮಾಡಿದ್ದನ್ನ ವೀರಪ್ಪನಿಗೆ ಬಂತಾನೆ ಅಂತಲೂ ಕೆಲವು ಮಫ್ಟಿನಲ್ಲಿದ್ದರು ನಮ್ಮ ಪೊಲೀಸ್ನವರು ಸುತ್ತು.
ಆದ್ರೆ ಅವನು ದೂರದ ಬೆಟ್ಟದ ಎತ್ತರದಲ್ಲಿ ಇಲ್ಲಿ ಏನ್ ನಡೀತದ ಅದನ್ನ ವೀಕ್ಷಣೆ ಮಾಡ್ತಿರ್ತಾನೆ. ಅದು ಆಮೇಲೆ ಗೊತ್ತಾಗ್ತದೆ, ನೋಡ್ತಾನೆ. ಎಲ್ಲ ಆಗುತ್ತೆ. ಕೊನೆಗೆ ಎಲ್ಲರೂ ಬಂದು ಅವಳನ್ನ ಸಮಾಧಿ ಮಾಡ್ತಾರೆ, ಎಲ್ಲ ಮುಗೀತದೆ, ಸಮಾಧಿ ಎಲ್ಲ ಆಗುತ್ತೆ. ಅವನು ಆ ದಿನ ಮಧ್ಯರಾತ್ರಿ 1 ಗಂಟೆಗೆ ಬಂದು ಇದು ಸಮಾಧಿ ಹತ್ರ ಪುಷ್ಪಗುಚ್ಛ ಇಟ್ಟು ಹೋಗಿರ್ತಾನೆ. ಇದು ಪೊಲೀಸಿಗೆ ಬೆಳಿಗ್ಗೆ ಗೊತ್ತಾಗುತ್ತೆ, ನೋಡಿದ್ರೆ ಅಲ್ಲಿ ಪುಷ್ಪಗುಚ್ಛ ಇದೆ. ಅಲ್ಲಿ ಬಂದ್ರೆ ವೀರಪ್ಪನ್ ಗ್ಯಾಂಗ್ ಬಂದು ಇಟ್ಟೋಗಿರ್ತಾರೆ. ಅವಾಗ ಕೈ ಕೈ ಸಿಕ್ಕೋತಾರೆ SPಗಳು, IG, ಇವ್ರಿಗೆಲ್ಲ ಗೊತ್ತಾಗುತ್ತೆ ನಾವ್ ಎಂತ ಕೆಲಸ ಮಾಡಿದ್ವಿ, ನಾವು ಊರಲ್ಲಿ ಕಾದ್ವಿ ಹೊರತು ಸಮಾಧಿ ಹತ್ರ ಬರ್ತಾನೆ ಅಂತ ನಾವು ನೋಡಿಲ್ಲ ಅಂತ. ಆಮೇಲೆ ಥಾಟ್ಸ್ ಹೊಸ ಹೊಸ ಒಬ್ಬೊಬ್ರದ್ದು ಒಂದೊಂದು ಹಿಂಗ್ ಮಾಡ್ಬೇಕಿತ್ತು ಹಂಗ್ ಮಾಡ್ಬೇಕಿತ್ತು ಅಂತ ಚರ್ಚೆ ನಡೀತದೆ. ಸೊ mariyamma ಸತ್ತೋಗಿರ್ತಾರೆ. ಈಗ ಅವನು ಕೆರಳಿ ಕೆಂಡವಾಗಿರ್ತಾನೆ. ಯಾರು? ವೀರಪ್ಪನ್. ತಂಗಿ ಇವನಿಂದ ಸತ್ತೋದ್ಲು, ನನ್ನ ತಂಗಿ ನನ್ನ ಪತ್ರದಿಂದ ಸತ್ತೋದ್ಲು. ಯಾರ ಕಾರಣ? ವೀರಪ್ಪನ್ ಅಲ್ಲ, ಇವನು ಶ್ರೀನಿವಾಸನ್. ಈ ಶ್ರೀನಿವಾಸನನ್ನ ಸಾಯಿಸೋದ್ವರೆಗೂ ನಾನು ರಾತ್ರಿ ಆಗಲಿ ನಿದ್ದೆ ಮಾಡಲ್ಲ ಅಂತ ಶಬ್ದ ಮಾಡ್ಬಿಟ್ಟ ಅವನು. ಯಾರು? ವೀರಪ್ಪನ್. ಅರ್ಜುನ್ ಹತ್ರ ಹೇಳ್ದ. ಅರ್ಜುನ್ ಏನ್ ಮಾಡ್ದ, ಸೀದಾ ಗೋಪಿನಾಥಮಿಗೆ ಬಂದ. ಗೋಪಿನಾಥಮಿಗೆ ಬಂದೊಂದು ಮನೆಯಲ್ಲಿ ರಾತ್ರಿ 9 ಗಂಟೆಗೆ ಇವನ್ನ ಕರೆಸಿದ ಶ್ರೀನಿವಾಸನಿಗೆ, ನೀ ಬಾ, ಹಿಂಗ್ ಬಂದಿದ್ದಾರೆ, ಕರೆಸಿ ಸರೆಂಡರ್ ಆಗ್ತಾನಂತೆ. ಹೋದ್ರು. ನೋಡು, ಎಲ್ಲ ಕಡೆ STF ಇದೆ, ಆಹಾರ ಸಿಗ್ತಾ ಇಲ್ಲ, ಎಲ್ಲಿ ನೋಡಿದ್ರು ಒಂದಿಷ್ಟು ವಾಸ ಮಾಡೋಕ್ಕೆ ಇದಿಲ್ಲ, ತುಂಬಾ ಕಷ್ಟಪಡ್ತಿದ್ದಾರೆ, ಬದುಕಕ್ಕೆ ಇಷ್ಟ ಇಲ್ಲ, ಆ ಥರ ಸ್ಥಿತಿನಲ್ಲಿ ವೀರಪ್ಪನ್ ಇದ್ದಾನೆ, ದುಡ್ಡಿಲ್ಲ. ಈಗ ಏನಂದ್ರೆ ಅವನ್ನ ಸರೆಂಡರ್ ಮಾಡಿಸ್ಬೇಕಾದ್ರೆ ನೀನೇ ಮುಖ್ಯಮಂತ್ರಿ ಹತ್ರ ನೀನು ಹೇಳ್ದಂಗೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ನೀನು ಇವ್ರಿಗೆ ಕ್ಷಮಾದಾನ ಕೊಡಿಸ್ಬೇಕು ಅಂತೇಳಿ ಮಾತುಕತೆ ನಡೀತದೆ. ಇದಕ್ಕೆ ಇವನು ಒಬ್ಬ ಅವನ ಶಿಷ್ಯ ಇರ್ತಾನೆ, ಐಬಿನ ಇದು ಇವರು ಇದು ವಾಸಸ್ಥಳದಲ್ಲಿ. ಅವನು ಬೇಡ ಸಾರ್, ಹೋಗ್ಬೇಡಿ ಹೋಗ್ಬೇಡಿ ಅಂತ ಎಲ್ಲ ಹೇಳ್ತಾನೆ, ಕೇಳೋದಿಲ್ಲ. ಸೀದಾ ಬರ್ತಾರೆ 9 ಗಂಟೆಗೆ, 9:30 ಆಗುತ್ತೆ ಮಾತುಕತೆಗೆ. ಇವ್ರು ಒಪ್ಪಿಬಿಡ್ತಾರೆ. ಅವನು ಹೇಳಿದ್ದು ಅರ್ಜುನ್ ಎಲ್ಲ ಹೇಳಿದ್ದು ಒಪ್ತಾರೆ, ಯಾಕೆಂದ್ರೆ ಅರ್ಜುನ್ಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಇವ್ರು ಒಂದ್ಸಾರಿ ಕಾಡಿಗೆ ಹೋದ್ಮೇಲೆ ಕರೀತಾ ಇದ್ದಾನೆ ಅಂತ ಅನುಮಾನ ಪಡ್ಲೇ ಇಲ್ಲ ಶ್ರೀನಿವಾಸ್. ಆಮೇಲೆ ಏನ್ ಮಾಡ್ತಾನೆ, ಅಲ್ಲಿ ಪೊನ್ನುಸ್ವಾಮಿ, ಪೊನ್ನುಸ್ವಾಮಿ ಮಗ ಕೃಷ್ಣ, ಪೊನ್ನುಸ್ವಾಮಿ ಗೌಂಡರು ಮತ್ತು ನೆಲ್ಲೂರ್ ಮಾದಯ್ಯನ ಕರ್ಕೊಂಡು ಆ ಮನೆಗಳ ಹತ್ರ ರಾತ್ರಿ 9:45 10 ಗಂಟೆಗೆ ಅರ್ಜೆಂಟ್ ಕೆಲಸ ಇದೆ ಬನ್ನಿ ಅಂತೇಳಿ. ಯಾಕೆ ಅವ್ರಿಗೆಲ್ಲ ಸಹಾಯ ಮಾಡ್ತಿದ್ದ ಶ್ರೀನಿವಾಸ್, ಮನೆ ಕಟ್ಟಿಸ್ಕೊಟ್ಟಿದ್ದಾನೆ, ಸಹಾಯ ಮಾಡಿದ್ದಾನೆ. ಅವ್ರಂದ್ರೆ ದೇವ್ರಂತ ಇತ್ತಲ್ಲ, ಸರಿ ಬಂದ್ರು. ಬಂದ್ಮೇಲೆ ಏನ್ ಮಾಡಿದ್ರು, ಸೀದಾ ಇವನು ಮೊದಲೇ ಹೇಳ್ ಕಳಿಸಿದ್ದ, ಯಾ ನಿರಾಯುಧನಾಗಿ ಬರ್ಬೇಕು, ನೀನೊಬ್ಬನೇ ಬರ್ಬೇಕು, ಅದು ಕಂಡೀಷನ್, ಅವಾಗ ಬಂದು ಸರೆಂಡರ್ ಮಾಡ್ತೀವಿ ಅಂತ. ಈಗ ಆದಾಗ ಏನಾಗೋಯ್ತು, ಪೂರ್ಣವಾಗಿ ನಂಬಿಬಿಟ್ಟಿದ್ದ ಶ್ರೀನಿವಾಸ್. ಅವಾಗ ಇವ್ರು 4 ಜನನ ಕರ್ಕೊಂಡು ಹೋಗ್ತಾರೆ. ಅದು ಗೋಪಿನಾಥಮಿಂದ ಎರ್ಕೆ ಹಳ್ಳ, ಆ ಎರ್ಕೆ ಹಳ್ಳ ಅಂದ್ರೆ 6 ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ.
6 ಕಿಲೋಮೀಟರ್. ಅಲ್ಲಿಂದ ಇವ್ರು ನಡ್ಕೊಂಡು ಹೋಗುವಾಗ ಇವನು ನೆಲ್ಲೂರು ಮಾದಯ್ಯ ಕೇಳ್ತಾನೆ, ಅವನಿಗೆ ಅನುಮಾನ ಬರುತ್ತೆ, ನಮ್ಮನ್ನ ಏನು ಅಂತ ಹೇಳಿ ಸರ್, ಎಲ್ಲಿ ಅಂತ ಕರ್ಕೊಂಡು ಹೋಗ್ತೀರಿ, ಎಷ್ಟು ದೂರ ಅಂತ ಬರೋದು ನಾವು, ಏನಂತ ನಮಗೆ ಮಾಹಿತಿ ಬೇಕು ಅಂತ ಹೇಳ್ತಾರೆ. ಆವಾಗ ಶ್ರೀನಿವಾಸ್ ಬಾಯ್ ಬಿಡ್ತಾನೆ ಅರ್ಧ ದಾರಿಗೆ ಹೋದಾಗ, ಏನಂತ, ಈ ಥರ ವೀರಪ್ಪನ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ, ಅವನು ಸರೆಂಡರ್ ಆಗ್ತಾನಂತೆ, ಹಿಂಗೆ ಹಿಂಗೆ ಹೇಳಿದಾನೆ ಅಂತ ಹೇಳ್ತಾರೆ. ಅವಾಗ ಇವನು ಅಂತ ನೆಲ್ಲೂರು, ನನ್ನ ಕಂಡ್ರೇನೆ ಬೆಂಕಿ, ನಾನು ಹೋದ್ರೆ ಗುಂಡು ಹೊಡೆದು ಸಾಯಿಸ್ಬಿಡ್ತಾನೆ, ನೀನು ಹೋಗಿ ಹೋಗಿ ನಿನಗೆ ಬುದ್ಧಿ ಇದೆಯಾ, ದಯವಿಟ್ಟು ಹೋಗ್ಬೇಡ ಅಂತ ಕಾಲಿಡ್ಕೋತಾನೆ ಶ್ರೀನಿವಾಸದವು. ಅವನು ಒಪ್ಪೋದಿಲ್ಲ. ನೋಡಯ್ಯ, ನಿನಗೆ ಗೊತ್ತಿಲ್ಲ, ಅವನು ತುಂಬ ಒಳ್ಳೆಯವನು, ಈಗ ಪರಿವರ್ತನೆ ಆಗಿದ್ದಾನೆ, ಕಷ್ಟದಲ್ಲಿದ್ದಾನಂತೆ, ನೀನು ಬಾ ಅಂತ ನಂಬಿಸ್ಬಿಟ್ಟು ಅವನಿಗೂ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾನೆ. ಹೋಗೋ ದಾರಿನಲ್ಲಿ ಇನ್ನೊಂದು ಪರ್ಲಾಂಗ್ ಇರುತ್ತೆ, ಆ ಪರ್ಲಾಂಗಲ್ಲಿ ಇವನು ಅರ್ಜುನ ಸಿಗರೇಟ್ ಹಚ್ಚಿ ಬಿಡ್ತಾನಂತೆ. ಸಿಗರೇಟ್ ಹಚ್ಚಿ ಹೊಗೆ ಬಿಡೋದು. ಹೊಗೆ ಬಿಟ್ಟ ತಕ್ಷಣ ಇವ್ರಿಗೆ ಆಶ್ಚರ್ಯ, ಏಯ್ ಪೆರಿಯಾಳ್ ಇರಂದಾನ ಎನ್ನಯ ಪಂಡ್ರೆ ನೀ, ದೊಡ್ಡವರಿರುವಾಗ ಏನೇ ಮಾಡ್ತಿದ್ಯಾ ನೀನು, ಯಾರಯ್ಯ ಪೆರಿಯಾಳ್ ಅಂತ ಅವನು ಅರ್ಜುನ ಹೇಳ್ತಾನಂತೆ. ಅಂದ್ರೆ ಯಾರು ಹಿರಿಯರು, ಯಾರು ದೊಡ್ಡವರು ಅಂದ್ರೆ DFO ಎದುರಿಗೆ ನೀನ್ ಸಿಗರೇಟ್ ಸೇತ್ತೀಯಲ್ಲ ಅಂತ ಕೇಳ್ತಾರೆ. ಏ ಉಡಯ ಅಂತ. ಆಮೇಲೆ ಏನ್ ಮಾಡ್ತಾನೆ ಅವರ ಪನ್ನುಸ್ವಾಮಿನೂ ರೇಗ್ತಾನೆ, ಏನಯ್ಯ ಅಷ್ಟೆಲ್ಲ ನಮ್ಮನ್ನು ಕಾಪಾಡಿದಾರೆ, ಅವ್ರನ್ನ ಎದುರಿಗೆ ನೀನು ಸಿಗರೇಟ್ ಸೇತ್ತೀಯ ಅಂತ. ಅಷ್ಟೊತ್ತಿಗೆ ಹತ್ರ ಸಮೀಪಿಸ್ತದೆ. ಸಮೀಪಿಸಿದಾಗ ಒಂದು 2 ಅಡಿ ಹಳ್ಳ, ಅದು ಸುಮಾರು ಒಂದು 60-70 ಅಡಿ ಉದ್ದ ಇದೆ, ಹಿಂಗೆ ಅಗಲ 2 ಅಡಿ ಅಷ್ಟೇ ನೀರು ಹರಿಯೋದು. ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ. ಅವಾಗ ಅವೆಲ್ಲ ಅರ್ಲಿ ಮಾರ್ನಿಂಗ್ 5:45 ನಡ್ಕೊಂಡು ಹೋಗಿರ್ತಾರೆ. ಕೆಸರಿರುತ್ತೆ ಅಂತೇಳಿ ಇವ್ರು ಎರಡು ಕಾಲ್ನ ಅಂದ್ರೆ ಚಪ್ಪಲ್ ಎತ್ಕೊಂಡ್ಬಿಟ್ಟಿರ್ತಾರೆ ಮೇಲೆ, ಅದನ್ನ ಕಾಲು ಹಿಂಗೆ ದಡಕ್ ಬಂದು ತೊಳಿಬೇಕು ಅನ್ನುವಾಗ ಇನ್ನೊಂದು 2 ಸ್ಟೆಪ್ ಇರುತ್ತಷ್ಟೇ, ಇಲ್ಲಿಗೆ ಬೀಳುತ್ತೆ ಗುಂಡು. ಯಾರಿಗೆ? ಶ್ರೀನಿವಾಸ್ಗೆ. ಬಿದ್ದ ತಕ್ಷಣನೇ ಇಲ್ಲಿದ್ರಲ್ಲ ಹಿಂದೆ ಓಟ ಇವರು ಯಾರು, ಪೊನ್ನುಸ್ವಾಮಿ, ಮಾದಯ್ಯ ಅವರೆಲ್ಲ, ಕೃಷ್ಣ ಎಲ್ಲ ಓಡ್ತಾರೆ. ಅರ್ಜುನ್ ಮಾತ್ರ ಇರ್ತಾನೆ, ಆ ಕಡೆ ಸೈಡ್ ಹೋಗಿರ್ತಾನೆ. ಗುಂಡು ಬೀಳುತ್ತೆ, ಕೊನೆಗೆ ಇನ್ನೊಂದು ಗುಂಡು ಹೊಡಿತಾರೆ, ಹಿಂಗೆ 3 ಗುಂಡು ಹೊಡಿತಾರೆ. ಶ್ರೀನಿವಾಸ ನೀರಲ್ಲಿ ಬೀಳ್ತಾರೆ. ದಡಕ್ಕೆ ಹೋಗ್ತಾರೆ, ಸೀದಾ ಬರ್ತಾನೆ ವೀರಪ್ಪನ್ ಮೀಸೆ ತಿರುಕೊಂಡು ಬರ್ತಾನಂತೆ. ಬಂದನೆ ಅಲ್ಲೊಂದು ಅರಳಿ ಮರ ಇದೆ, ಅರಳಿ ಮರ ಅಥವಾ ಆಲದ ಮರ, ಆ ಬೇರ್ ಮೇಲೆ ಇವನ್ನ ಎಳ್ಕೊಂಡೋಗಿ ಆ ಬೇರ್ ಮೇಲೆ ಇಟ್ಟು ತಲೆ ಕತ್ತರಿಸ್ತಾರೆ. ಅವನು ಹೇಳಿರ್ತಾನೆ, ದೇಹ ಕೂಡ ಹೋಗ್ಬಾರ್ದು ಹೊರಗಡಿಕೆ, ಹಂಗ್ ಮಾಡಿರ್ತೀನಿ ಅಂತ ಶಬ್ದ ಮಾಡಿರ್ತಾನ ಅಲ್ಲಿ. ಯಾವಾಗ ತಲೆ ಕತ್ತರಿಸ್ಕೊಂಡ್ಬಿಟ್ಟು ಹೊರಟೋಗ್ತಾನೆ. ಮುಂದೆ ಇತಿಹಾಸ ನಮಗೆ ತಿಳ್ಕೊಂಡಾಗ ಆ ತಲೆನ ಆ ಮುತ್ತುಲಕ್ಷ್ಮಿದಲ್ಲ ಅವನ ಹೆಂಡತಿ ಕಾಲಲ್ಲಿ ಒತ್ತಿಸಿದ್ನಂತೆ ಆ ತಲೆನ, ಅಷ್ಟು ರೋಷ ಅವನಿಗೆ. ಕೊನೆಗೆ ಶ್ರೀನಿವಾಸನ್ ನಂಬಿಕೆ ಮೇಲೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ. ನವೆಂಬರ್ 10, 1991ರಲ್ಲಿ ಎರ್ಕೆ ಹಳ್ಳದಲ್ಲಿ ಸಾಯ್ತಾನೆ, ಅಂದ್ರೆ ಕತ್ತರಿಸ್ತಾರೆ. ಅದು ಎಲ್ಲರಿಗೂ ಬಂದು ಮಾಹಿತಿ ಕೊಡ್ತಾರೆ, MMLC ಹೋಗುತ್ತೆ, ಎಲ್ಲ ಕಡೆ ಹರಡುತ್ತೆ. ಇವ್ರು ಬೋರ್ಡ್ ಬಂದ್ರಲ್ಲ, ನೆಲ್ಲೂರು ಮಾದಯ್ಯ ಅವರೆಲ್ಲ ಮಾಹಿತಿ ಕೊಡ್ತಾರೆ, ಎಲ್ಲರೂ ಬರ್ತಾರೆ. ಆ ಒಂದು ತಲೆ ಇರಲ್ಲ, ಬರೀ ಬಾಡಿ ಮಾತ್ರ ಇರುತ್ತೆ. ತಗೊಂಡೋಗಿ ಎಲ್ಲ ಅಲ್ಲಿ ಪೋಸ್ಟ್ ಮಾರ್ಟಮ್ ಅವೆಲ್ಲ ಪ್ರೊಸೀಜರ್ ಅಂತ ಎಲ್ಲ ಮಾಡ್ತಾರೆ. ಮಾಡಿದ ಮೇಲೆ ಅವನಿಗೆ ಎಲ್ಲಿ ತಗೊಂಡೋಗೋದಿಲ್ಲ, ಅಲ್ಲೇನೆ ಎಲ್ಲಿ ಜಾಗದಲ್ಲಿತ್ತೋ ಆ ಜಾಗಕ್ಕೆ ಇವತ್ತು ಒಂದು ಕಲ್ಲಿಟ್ಟಿದ್ದಾರೆ, ಆತನ ಡೇಟ್ ಎಲ್ಲ ಹಾಕಿದ್ದಾರೆ. ಎರ್ಕೆ ಹಳ್ಳದ ಹತ್ರ ಶ್ರೀನಿವಾಸಂದು ಸ್ಟ್ಯಾಚ್ಯೂ ಇದೆ, ಅಂದರೆ ಕಲ್ಲದು ಗೋರಿ ಇದೆ, ಅಲ್ಲಿದೆ. ಆಮೇಲೆ ಇದೆಲ್ಲ ಆಗೋಯ್ತು, ಎಲ್ಲರೂ ದುಃಖ ತಪ್ತರಾದರು, DFO Srinivas ಹಿಂಗಾಗೋದ ಅಂತ. ಆವಾಗ SP again enter ಆಗ್ತಾರೆ. ನಾನು ಹೇಳಿದ್ದೆ ನಿಮಗೆಲ್ಲ, ಹಿಂಗಾದ್ರೆ ನೋಡಿ ಈ ಥರ ಆಗುತ್ತೆ ಅಂತ ಇವ್ರು ಹೇಳ್ತಾರೆ. ಯಾರು? ಹರಿಕೃಷ್ಣ ಅವರು. ಆದ್ರಿಂದ ನಂಬಬಾರ್ದು, ದುಷ್ಟ ದುಷ್ಟನೇ, ಯಾವುದೇ ಕಾರಣಕ್ಕಂತ ಟೀಚ್ ಮಾಡ್ತಾರೆ ಪೊಲೀಸ್ಗೆಲ್ಲ. ನೋಡಿ ಈ ಥರ ಆಗೋಯ್ತು, ಅವನು ನಂಬಿಬಿಟ್ಟು ಕೆಟ್ಟ, ಒತ್ತೆ ಇಟ್ಟ ಅಂತ ಹೇಳ್ತಾರೆ. ಹೀಗಾಗಿ DFO ನಂಬಿಕೆ ಮೇಲೆ ಪ್ರಾಣವನ್ನ ಒತ್ತೆ ಇಟ್ಟ.
Chitraloka, Chitraloka.